ತುಮಕೂರು ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಸಮಾಜ ಕಾರ್ಯ ವಿಭಾಗ ಮತ್ತು ಶ್ರೀ ರಾಮಕೃಷ್ಣ ಸೇವಾಶ್ರಮ ಪಾವಗಡ ಇವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿರುವ ಸಮಾಜ ಕಾರ್ಯ ಗ್ರಾಮೀಣ ಶಿಬಿರಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಪಾವಗಡದ ಪ್ರಮುಖ ಬೀದಿಗಳಲ್ಲಿ ಜಾಥಾ ಮತ್ತು ಬೀದಿ ನಾಟಕಗಳ ಮೂಲಕ ಮದ್ಯಪಾನದಿಂದ ಆಗುತ್ತಿರುವ ದುಷ್ಪರಿಣಾಮಗಳು ಹಾಗೂ ಅತಿ ಹೆಚ್ಚಿನ ಆತಂಕಕಾರಿಯಾದ ವಿಷಯವೆಂದರೆ ಹದಿಹರೆಯದ ಮತ್ತು ವಿದ್ಯಾರ್ಥಿಗಳಲ್ಲಿ ಹೆಚ್ಚಾಗುತ್ತಿರುವ ಡ್ರಗ್ಸ್ ಅಡಿಕ್ಟ್ನಿಂದ ಮಕ್ಕಳು ಸಮಾಜಕ್ಕೆ ಮತ್ತು ಕುಟುಂಬಕ್ಕೆ ಯಾವ ರೀತಿ ಮಾರಕವಾಗುತ್ತಿದ್ದಾರೆ ಎಂಬುದನ್ನು ವ್ಯಸನದಿಂದ ಮಸಣಕ್ಕೆ ದಾರಿ ಎಂಬ ಶೀರ್ಷಿಕೆಯಡಿ ಬೀದಿ ನಾಟಕದಲ್ಲಿ ಜನರ ಮನಮುಟ್ಟುವಂತೆ ಅಭಿನಯಿಸಿ ತೋರಿಸುವ ಮುಖಾಂತರ ಮಕ್ಕಳಲ್ಲಿ ಮತ್ತು ಪೋಷಕರಲ್ಲಿ ಅರಿವನ್ನು ಮೂಡಿಸಿದರು.
ಸುಧಾ, ಏನೇ ನಿಂದು? ಏನೇ ಅವತಾರ ನಿಂದು? ಬಿಡಿ ಅಮ್ಮ, ಏನೇ ನಿಂದು? ತಲೆ ಚುಚ್ಚಿಡಿಸಿದೆ, ಬಿಡಿ. ಬಿಡಿ, ಬಿಡಿ ನನ್ನ. ಬಿಡಿ.
ಇವಾಗ ಅವ್ರ ಅಪ್ಪ ಅಮ್ಮ ಹುಡುಗಿ ಹಾಸ್ಟೆಲ್ ಹತ್ರ ಹೋಗ್ಬಿಟ್ಟು ಹುಡುಗಿನ ಸಿಟಿಯಿಂದ ಹಳ್ಳಿಗೆ ಕರ್ಕೊಂಡ್ ಬರ್ತಾರೆ. ನೆಕ್ಸ್ಟ್ ಹಳ್ಳಿಗೆ ಬಂದ್ಮೇಲೆ ಹುಡುಗಿ ಅವ್ರ ಮನೇಲಿ ಯಾವ್ಯಾವ ರೀತಿ ಹಿಂಸೆ ಮಾಡ್ತಾಳೆ ಅನ್ನೋದು ಇವಾಗ
ನಂಗಿನ್ನೂ ಬೇಕು. ಅಪ್ಪ, ನನ್ನ ಮುಟ್ಬೇಡಿ, ನನ್ನ ಮುಟ್ಬೇಡಿ ಅಪ್ಪ, ಅಪ್ಪ, ನನ್ನ ಮುಟ್ಬೇಡಿ, ನನ್ನ ಮುಟ್ಬೇಡಿ, ನನ್ನ ಮುಟ್ಬೇಡಿ, ನನ್ನ ಮುಟ್ಬೇಡಿ. ಏನೇ ಮಾಡ್ದೆ? ಅಮ್ಮ, ಏನು ಮಾಡಿಲ್ಲ. ಅಮ್ಮ, ಏನು ಮಾಡಿಲ್ಲ. ಅಮ್ಮ, ಏನ್ ಮಾಡ್ದೆ ಅವ್ನಿಗೆ? ನಾನೇನು
ಅಮಲಿನಲ್ಲಿ ಅವಳು ಏನ್ ಮಾಡ್ತಿದ್ದಾಳೆ ಅಂತ ಅವಳಿಗೆ ತಿಳಿದೇನೆ ಅವ್ರ ಅಪ್ಪ ಅಮ್ಮ ಇಬ್ರು ಕೂಡ ಅವಳ ಮೈ ಮೇಲೆ ಅವಳಿಗೆ ಪ್ರಜ್ಞೆ ಇಲ್ದೇನೆ ಅವ್ರ ಅಪ್ಪ ಅಮ್ಮ ಇಬ್ರು ಕೂಡ ಸಾಯಿಸ್ತಾಳೆ. ಇವಾಗ ನೆಕ್ಸ್ಟ್ ಏನಾಗುತ್ತೆ ಅಂತ ನೋಡ್ರಿ.
ಆ, ನನ್ ಕೈಲಾಗ್ತಿಲ್ಲ, ಆಗ್ತಿಲ್ಲ, ನಂಗ್ ಬೇಕು.
ಅಮ್ಮ, ಉರಿತಾ ಇದೆ, ಆಗ್ತಿಲ್ಲ ಅಮ್ಮ, ಆ ಸುಡ್ತಿದೆ, ನೋಯ್ತಿದೆ ಅಪ್ಪ, ಅಮ್ಮ.
ಇವಾಗ ಹುಡುಗಿ ಡ್ರಗ್ಸ್ ತಬ್ಲಿನಲ್ಲಿ ಅವಳ ಮೈ ಮೇಲೆ ಅವಳಿಗೆ ಜ್ಞಾನ ಇಲ್ದಲೆ ಅವಳು ಕೂಡ ಸೀಮೆಣ್ಣೆ ಹಾಕಿ ಮೈಗೆ ಬೆಂಕಿ ಹಚ್ಕೊಂಡು ಸತ್ತೋಗ್ಬಿಡ್ತಾಳೆ. ನಾವ್ ಇದನ್ ಮಾಡಿರೋ ಉದ್ದೇಶ ಇಷ್ಟೇ. ಇವಾಗಿನ ಜನರೇಷನ್, ಇವಾಗಿನ ಟ್ರೆಂಡಿಂಗ್ ಅಲ್ಲಿ ನಡೀತಿರೋದೇ ಇದು. ಎಲ್ರು ಹಳ್ಳಿಯಿಂದ ಸಿಟಿಗೆ ಓದ್ಲಿಕ್ಕೆ ಬರ್ತಾರೆ, ಸರಿಯಾಗಿ ಓದ್ದೆ ಏನು ಸಾಧನೆ ಮಾಡದೆ ಅವ್ರ ಅಪ್ಪ ಅಮ್ಮಗೆ ಒಳ್ಳೆ ಹೆಸರು ಕೊಡ್ದೇನೆ ಅದು ಇದು ಅಂತ ಡ್ರಗ್ಸ್ಗೆಲ್ಲ ಒಳಗಡೆ ಆಗಿ ವ್ಯಸನಕ್ಕೆಲ್ಲ ಒಳಗಾಗಿ ಅವ್ರ ಜೀವನನ ಅವರೇ ಹಾಳ್ ಮಾಡ್ಕೋತಾರೆ. ಅದೇ ಒಂದ್ ಥೀಮ್ ಇಟ್ಕೊಂಡು, ಅದೇ ಒಂದ್ ಉದ್ದೇಶದಿಂದ ನಾವು ಜನರಲ್ಲಿ ಅರಿವು ಮೂಡಿಸ್ಬೇಕು ಅಂತ ಅಂದ್ಬಿಟ್ಟು ವ್ಯಸನವೇ ಮಸಣಕ್ಕೆ ದಾರಿ ಅಂತ ಇದೊಂದು ಥೀಮ್ ಇಟ್ಕೊಂಡು ನಾವು ಈ ಶಿಬಿರ ಇಲ್ಲಿ ಮಾಡಿದೀವಿ. Thank you so much.
Anusha Jain ಅಂತ, ತುಮಕೂರು ವಿಶ್ವವಿದ್ಯಾನಿಲಯದ ಉಪನ್ಯಾಸ. ನಾವು ಅನುಷಾ ಜೈನ್ ಅಂತ, ಸ್ನಾತಕೋತ್ತರ ಸಮಾಜ ಕಾರ್ಯ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗ, ತುಮಕೂರು ವಿಶ್ವವಿದ್ಯಾನಿಲಯದಿಂದ ಬಂದಿದ್ದೀವಿ. ಮತ್ತು ಶ್ರೀ ರಾಮಕೃಷ್ಣ ಸೇವಾಶ್ರಮ ಅವರ ಸಂಯುಕ್ತಾಶ್ರಯದಲ್ಲಿ ನಾವು ಸಮಾಜ ಕಾರ್ಯ ಗ್ರಾಮೀಣ ಶಿಬಿರ ಹಮ್ಮಿಕೊಂಡಿದ್ದು. ಈ ತರ ಬೇರೆ ಬೇರೆ ಪ್ರೋಗ್ರಾಮ್ಸ್ ಗಳನ್ನ ನಾವು ಆರು ದಿನ ಇಲ್ಲೇ ಹಮ್ಮಿಕೊಂಡಿದ್ವಿ. ನಿನ್ನೆ ನಮ್ದು ಉದ್ಘಾಟನೆ ಕಾರ್ಯಕ್ರಮ ಆಗಿದೆ. ಇವತ್ತು ನಮ್ದು ಜಾಥಾ ಮತ್ತೆ ಉಚಿತ ನೇತ್ರ ತಪಾಸಣಾ ಶಿಬಿರ ಇದೆ ರಾಜವಂತಿಲಿ. ಮತ್ತೆ ಸಂಜೆ ನಮ್ಗೆ ಉಪನ್ಯಾಸ ಕಾರ್ಯಕ್ರಮಗಳಿದೆ. ಇದೇ ರೀತಿ ಪ್ರತಿದಿನನೂ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಬೇರೆ ಬೇರೆ ಕಡೆ ಹಮ್ಮಿಕೊಂಡಿದೀವಿ. ರಾಜವಂತಿ, ಹೊಟ್ಟೆಬೊಮ್ಮನಹಳ್ಳಿ, ರಾಮಕೃಷ್ಣ ಸೇವಾಶ್ರಮ ಹಾಗೂ ಬೇರೆ ಬೇರೆ ಕಡೆಗಳಲ್ಲಿ ಹಮ್ಮಿಕೊಂಡಿದೀವಿ. ಸೊ ಇದು ಏನ್ ಪ್ರೋಗ್ರಾಮ್ ಇದೆ, ಇದರ ಉಪಯೋಗನ ಸದರಿ ಗ್ರಾಮಸ್ಥರು ಎಲ್ಲರೂ ತಗೊಂಡು ನಮ್ಮ ಏನು ನಮ್ಮ ಹುಡುಗರು, ಸಮಾಜ ಕಾರ್ಯದ ಹುಡುಗರು ಏನ್ ಬಂದಿದ್ದಾರೆ, ಅವರಿಗೆ ಪ್ರೋತ್ಸಾಹ ಕೊಡ್ಬೇಕು. ಮತ್ತೆ ಈ ನಮ್ ಕಾ ಇದು ಸಮಾಜ ಕಾರ್ಯದ ಶಿಬಿರನ ಯಶಸ್ವಿ ಮಾಡ್ಕೊಡ್ಬೇಕು. Thank you so much, thank you.